ಆತ್ಮೀಯ ವಿದ್ಯಾರ್ಥಿಗಳೇ, ನವೋದಯ ತರಬೇತಿಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ಇವತ್ತು ನಾವು ಮೊದಲನೇ ಅಧ್ಯಾಯವಾದಂತಹ ಗಣಿತದ ಮೊದಲನೇ ಅಧ್ಯಾಯ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ, Numbers and number system, ಇದು ಮೊದಲನೇ ಅಧ್ಯಾಯ. ಈ ಮೊದಲನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖವಾದಂತಹ ಅಂಶಗಳು ಏನೇನು ಎಂಬುದನ್ನು ಈ ಒಂದು ವಿಡಿಯೋ ಮೂಲಕ ತಾವೆಲ್ಲರೂ ತಿಳಿದುಕೊಳ್ಳಿ. ಇಲ್ಲಿ ನಂಬರ್ಸ್ ಅಂದ ತಕ್ಷಣ ಫಸ್ಟು ನೆನಪಾಗೋದು ನಮಗೆ ಅಂಕಿಗಳು ಮತ್ತು ಸಂಖ್ಯೆಗಳು ಅಂತ ಬರ್ತಾ ಇದ್ದಾವೆ. ಅಂಕಿಗಳಂತಂದ್ರೆ ತಾವೆಲ್ಲ ಕಲ್ತಿದ್ದೀರಿ, 0ರಿಂದ 9ರವರೆಗೆ ಕೇವಲ ಒಂದೇ ಸ್ಥಾನವನ್ನು ಹೊಂದಿರುವಂಥವು ಅಂಕಿಗಳು, ಒಂದಕ್ಕಿಂತ ಹೆಚ್ಚು ಸ್ಥಾನವನ್ನು ಹೊಂದಿರುವಂಥವು ಸಂಖ್ಯೆಗಳು. ತಮಗೆ ಇದು ಗೊತ್ತಿರಲಿ. ಇದರ ನಂತರ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಸ್ವಾಭಾವಿಕ ಸಂಖ್ಯೆಗಳು. ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳಂದ್ರೆ ನ್ಯಾಚುರಲ್ ನಂಬರ್ಸು. ಇದರ ಸಂಕೇತ ಕ್ಯಾಪಿಟಲ್ ಎನ್, ನ್ಯಾಚುರಲ್ ನಂಬರ್ಸ್ ಅಂತ ಕರಿತಾ ಇದ್ದಾರೆ ಇದನ್ನ ಆಂಗ್ಲ ಭಾಷೆಯಲ್ಲಿ. ಹಾಗಂದ್ರೆ ಏನು, ನಾವೀಗ ನಂಬರ್ಸ್ಗಳನ್ನು ಕೌಂಟ್ ಮಾಡಂತ ಹೇಳ್ತಾ ಇದ್ದೀವಿ. ಕೌಂಟ್ ಮಾಡೋದಂದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ? ಒಂದರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಈ ರೀತಿಯಾಗಿ ಎಣಿಕೆಯ ಸಂಖ್ಯೆಗಳಿಗೆ ನಾವು ಸ್ವಾಭಾವಿಕ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಅಂದ್ರೆ ಎಲ್ಲಿಂದ ಎಣಿಸ್ತಾ ಇದ್ದೇವೆ? 1, 2, 3, 4, 5 ಹೀಗೆ ಮುಂದುವರಿತಾ ಇದೆ. ಇದು ಎಂಡ್ ಅನ್ನೋದು ಇರಲ್ಲ, ಸ್ವಾಭಾವಿಕ ಸಂಖ್ಯೆಗಳಿಗೆ ಎಂಡ್ ಅನ್ನೋದು ಇರಲ್ಲ. ಹಾಗಾದ್ರೆ ಅತ್ಯಂತ ಚಿಕ್ಕದಾದಂಥ ಸ್ವಾಭಾವಿಕ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕದಾದಂಥ ಸ್ವಾಭಾವಿಕ ಸಂಖ್ಯೆ 1. ಇದು ಗೊತ್ತಿರಲಿ, ತಾವು ಇದನ್ನ ನೋಟ್ ಮಾಡ್ಕೋಬೇಕಾಗತ್ತೆ. ಅತ್ಯಂತ ಚಿಕ್ಕದಾದಂಥ ಸ್ವಾಭಾವಿಕ ಸಂಖ್ಯೆ 1. ತಾವು ಇದನ್ನ ಆಮೇಲೆ ನೋಟ್ ಮಾಡ್ಕೊಳ್ಳಿ ವಿಡಿಯೋ ನೋಡಿದ ತಕ್ಷಣ, ಅಥವಾ ವಿಡಿಯೋ ನೋಡ್ಬೇಕಾದ್ರೆ ನೋಟ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಸ್ವಾಭಾವಿಕ ಸಂಖ್ಯೆಗಳಾದ ನಂತರ ಸ್ವಾಭಾವಿಕ ಸಂಖ್ಯೆ ಎಣಿಕೆಯ ಸಂಖ್ಯೆಗಳನ್ನ ಸ್ವಾಭಾವಿಕ ಸಂಖ್ಯೆಗಳಂತ ಕರಿತಾ ಇದೀವಿ. ಆ ಒಂದು ಎಣಿಕೆಯ ಸಂಖ್ಯೆಗಳಿಗೆ 0ಯನ್ನ ಸೇರಿಸಿದ್ರೆ ಅದೇ ಏನಾಗುತ್ತೆ? ಪೂರ್ಣ ಸಂಖ್ಯೆಗಳಾಗ್ತಾ ಇದೆ. ಈ ಪೂರ್ಣ ಸಂಖ್ಯೆಗಳನ್ನ ನಾವು ಆಂಗ್ಲ ಭಾಷೆಯಲ್ಲಿ ಹೋಲ್ ನಂಬರ್ಸ್ ಅಂತ ಕರಿತಾ ಇದೀವಿ. ಹೋಲ್ ಅಂದ್ರೆ ಮೊದಲನೇ ಅಕ್ಷರ ಡಬ್ಲ್ಯೂ ಬರುತ್ತೆ. ಈ ಕ್ಯಾಪಿಟಲ್ ಡಬ್ಲ್ಯೂ ಅನ್ನೇ ನಾವು ಏನು ಅಂತ ಕರಿತಾ ಇದೀವಪ್ಪ ಅಂದ್ರೆ ಪೂರ್ಣ ಸಂಖ್ಯೆಗಳ ಒಂದು ಸಂಕೇತ ಅಂತ ಕರಿತಾ ಇದ್ದೇವೆ. ಹಾಗಾದ್ರೆ ಎಣಿಕೆಯ ಸಂಖ್ಯೆಗಳಿಗೆ ಏನು ಸೇರಿಸಬೇಕು? 0ಯನ್ನ ಸೇರಿಸಬೇಕು. ನೋಡಿ, ಎಣಿಕೆಯ ಸಂಖ್ಯೆಗಳು 1, 2, 3, 4, 5 ಹಂಗೆ ಕಂಟಿನ್ಯೂ ಆಗಿದ್ದಾವೆ. ಇಲ್ಲಿ 0 ಸೇರಿದೆ ನೋಡಿ. ಹೀಗಾಗಿ ಈ ಎಣಿಕೆಯ ಸಂಖ್ಯೆಗಳಿಗೆ 0ಯನ್ನು ಸೇರಿಸಿದ್ರೆ ಪೂರ್ಣ ಸಂಖ್ಯೆಗಳು ಆಗುತ್ತೆ. ಸರಿ, ಹಾಗಾದ್ರೆ 0, 1, 2, 3 ಹೀಗೆ ಮುಂದುವರಿಯುತ್ತೆ. ಹಾಗಾದ್ರೆ ಅತ್ಯಂತ ಚಿಕ್ಕದಾದಂಥ ಒಂದು ಪೂರ್ಣ ಸಂಖ್ಯೆ ಯಾವ್ದಪ್ಪ ಅಂತಂದ್ರೆ 0. ಅತ್ಯಂತ ಚಿಕ್ಕದಾದಂಥ ಪೂರ್ಣ ಸಂಖ್ಯೆ 0. ಇದು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ವಾಭಾವಿಕ ಸಂಖ್ಯೆ ಪೂರ್ಣ ಸಂಖ್ಯೆ ಆದ ನಂತರ ಇಲ್ಲಿ ಸಂಖ್ಯೆಗಳನ್ನ ನಾವು ಎಣಿಕೆ ಸಂಖ್ಯೆಗಳನ್ನ ಕಲಿತ ನಂತರ ಎಣಿಕೆ ಸಂಖ್ಯೆಗಳನ್ನ ನಾವು ಎರಡು ರೀತಿಯಲ್ಲಿ ಡಿವೈಡ್ ಮಾಡ್ತಾ ಇದ್ದೇವೆ. ಯಾವ ರೀತಿಯಾಗಿ ಡಿವೈಡ್ ಮಾಡ್ತಾ ಇದ್ದೇವಪ್ಪ ಅಂತಂದ್ರೆ ಒಂದು ಬೆಸ ಸಂಖ್ಯೆ ಅಂತ ಮಾಡ್ತಾ ಇದ್ದೇವೆ, ಇನ್ನೊಂದು ಸಮ ಸಂಖ್ಯೆಗಳು ಅಂತ ಮಾಡ್ತಾ ಇದ್ದೇವೆ. ಅಂದ್ರೆ ಸಮ ಸಂಖ್ಯೆ ಅಂದ್ರೆ ಇಲ್ಲಿ ನೋಡಿ, ಅಥವಾ ಸರಿ ಸಂಖ್ಯೆ. ಸಮ ಸಂಖ್ಯೆ ಅಂದ್ರೆ ಎರಡರಿಂದ ಭಾಗಿಸಲ್ಪಡುವಂತ ಸಂಖ್ಯೆಗಳು, ಅಂದ್ರೆ ಎರಡರಿಂದ ಭಾಗ ಹೋಗುವಂಥವು, ಅಂದ್ರೆ ಎರಡರ ಮಗ್ಗೇಲಿ ಬರುವಂಥವು. ಎರಡರಿಂದ ಭಾಗ ಹೋಗುವಂಥವು ಅಂದ್ರೆ ಏನು? 2, 4, 6, 8. ಅಂದ್ರೆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0 ಇರಬೇಕು. 2, 4, 6, 8 0 ಬರಬೇಕು. ಅವುಗಳಿಗೆ ನಾವು ಸರಿ ಸಂಖ್ಯೆಗಳು ಅಂತ ಕರಿತಾ ಇದ್ದೇವೆ. ಹಾಗಾದ್ರೆ ಬೆಸ ಸಂಖ್ಯೆಗಳಂದ್ರೆ ಏನು? ಎರಡರಿಂದ ಭಾಗಿಸಲ್ಪಡದೇ ಇರುವಂಥ ಸಂಖ್ಯೆಗಳಿಗೆ ನಾವು ಸರಿ ಸಂಖ್ಯೆಗಳಂತ, ಬೆಸ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಸರಿ ಸಂಖ್ಯೆಯಲ್ಲಿ ಎರಡರಿಂದ ಭಾಗಿಸಲ್ಪಡ್ತಾ ಇದ್ದಾವೆ. ಇಲ್ಲಿ 2, 4, 6, 8, 0 ಬರ್ತಾ ಇದೆ ಬಿಡಿ ಸ್ಥಾನದಲ್ಲಿ. ಆದರೆ ಬೆಸ ಸಂಖ್ಯೆಗಳಲ್ಲಿ ಎರಡರಿಂದ ಭಾಗಿಸಲ್ಪಡುವುದಿಲ್ಲ. ಅವು ಯಾವ ಸಂಖ್ಯೆಗಳಂದ್ರೆ 1, 3, 5, 7, 9. ಇವು ಏನಪ್ಪಾ ಅಂದ್ರೆ ಬೆಸ ಸಂಖ್ಯೆಗಳು. ಬಿಡಿ ಸ್ಥಾನದಲ್ಲಿ ಇವು ಬರಬೇಕು. 1 ಬರಬೇಕು, 3 ಬರಬೇಕು, 5 ಬರಬೇಕು, 7 ಬರಬೇಕು, 9 ಬರಬೇಕು. ಬಿಡಿ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ತೆಗೆದುಕೊಳ್ಳಿ, ಆ ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಈ ಒಂದು ಅಂಕಿಗಳು ಕಂಡ್ರೆ ಅದು ಬೆಸ ಸಂಖ್ಯೆ ಅಂತ ಹೇಳಬೇಕು. ಈ ಅಂಕಿಗಳು 2, 4, 6, 8, 0 ಈ ಅಂಕಿಗಳು ಕಂಡ್ರೆ ಸಮ ಸಂಖ್ಯೆಗಳಂತ ಹೇಳಬೇಕು. ನೆಕ್ಸ್ಟು ಅವಿಭಾಜ್ಯ ಸಂಖ್ಯೆಗಳು ಅಂತ ಬರ್ತಾ ಇದೆ, ಪ್ರೈಮ್ ನಂಬರ್ಸ್. ಹಾಗಾದ್ರೆ ಪ್ರೈಮ್ ನಂಬರ್ಸ್ ಅಂದ್ರೆ ಏನು? ಇದು ಬೆಸ ಸಂಖ್ಯೆಗಳಿಗೆ ಇಂಗ್ಲಿಷ್ನಾಗ ಆಡ್ ನಂಬರ್ಸ್ ಅಂತ ಕರಿತಾ ಇದ್ದಾರೆ, ಸಮ ಸಂಖ್ಯೆಗಳಿಗೆ ಇವನ್ ನಂಬರ್ಸ್ ಅಂತ ಕರಿತಾ ಇದ್ದಾರೆ. ಸೊ ಇಲ್ಲಿ ಪ್ರೈಮ್ ನಂಬರ್ಸ್, ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ನೋಡಿ, ಅವಿಭಾಜ್ಯ ಸಂಖ್ಯೆಗಳನ್ನ ನಾನು ಬರೆದಿದ್ದೀನಿ ನೋಡಿ. 1 ಬರೆದಿಲ್ಲ, 2, 3, 5, 7, 9 ಬರೆದಿಲ್ಲ, 11, 13, 15 ಬರಲ್ಲ. ನೆಕ್ಸ್ಟ್ ನೋಡಿ, ಹಾಗೆ ನೋಡಿ, 17, 19, 21 ಬರೆಯಲ್ಲ, 23. ಸೊ ಇಲ್ಲಿ ಗ್ಯಾಪ್ ಇದೆ. ಇವು ಬೆಸ ಸಂಖ್ಯೆನಾ ಅಥವಾ ಸಮ ಸಂಖ್ಯೆನಾ ಏನು ಇವು ಕನ್ಫ್ಯೂಸ್ ಆಗುತ್ತಲ್ವಾ? ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನಪ್ಪಾ ಅಂತಂದ್ರೆ ಯಾವ ಸಂಖ್ಯೆಯಿಂದನೂ ಭಾಗ ಹೋಗಬಾರ್ದು. ಯಾವ ಸಂಖ್ಯೆಯಿಂದನೂ ಭಾಗ ಹೋಗಬಾರ್ದು ಅಂದ್ರೆ ಯಾವ ಸಂಖ್ಯೆಯಿಂದ ಹೋಗಬೇಕು? ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗಬೇಕು. ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡುವಂಥ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತಾ ಇದ್ದೇವೆ. ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಇದನ್ನ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುತ್ತೆ. ಎರಡು ಅಪವರ್ತನಗಳನ್ನು ಹೊಂದಿರೋದು, ಎರಡು ಅಪವರ್ತನಗಳಂದ್ರೆ ಯಾವುವು? ಒಂದು ಮತ್ತು ಅದೇ ಸಂಖ್ಯೆ. ಸೊ ಎರಡು ಅಪವರ್ತನಗಳು ಹೊಂದಿದ್ರೆ ಅವುಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಅವಿಭಾಜ್ಯ ಸಂಖ್ಯೆ ಪ್ರಾರಂಭಗೊಳ್ಳೋದು ಎರಡು ಅಪವರ್ತನ ಅಂತ ಹೇಳಿದ್ದೀನಿ. ಒಂದು ಯಾಕೆ ಅವಿಭಾಜ್ಯ ಅಲ್ಲ ಅಂದ್ರೆ ಒಂದು ಕೇವಲ ಒಂದರಿಂದ ಮಾತ್ರ ಭಾಗ ಹೋಗುತ್ತೆ, ಇನ್ನೊಂದು ಸಂಖ್ಯೆಯಿಂದ ಭಾಗ ಹೋಗಲ್ಲ. ಇದಕ್ಕೆ ಒಂದೇ ಅಪವರ್ತನ ಇದೆ, ಹೀಗಾಗಿ ಇದು ಅವಿಭಾಜ್ಯ ಅಲ್ಲ. ಆದ್ರಿಂದ ಇದನ್ನು ತೆಗೆದುಹಾಕಿ ಎರಡು ಅವಿಭಾಜ್ಯ, ಎರಡರಿಂದನೂ ಭಾಗ ಹೋಗುತ್ತೆ, ಒಂದರಿಂದನೂ ಹೋಗುತ್ತೆ. ಮೂರು ಅವಿಭಾಜ್ಯ ಒಂದರಿಂದ ಹೋಗುತ್ತೆ, ಮೂರಿಂದ ಹೋಗುತ್ತೆ. ಐದು ಅವಿಭಾಜ್ಯ ಒಂದರಿಂದ ಹೋಗುತ್ತೆ, ಐದರಿಂದ ಹೋಗುತ್ತೆ. ಏಳು ಯಾವ ಮಗ್ಗಿಯಲ್ಲಿ ಭಾಗ ಹೋಗುತ್ತೆ? ಒಂದರಿಂದ ಹೋಗುತ್ತೆ, ಏಳರಿಂದ. ಅಂದ್ರೆ ಎರಡು ಅಪವರ್ತನ ಹೊಂದಿದಾವೆ ಅಂತ ಅರ್ಥ. ಸೊ ಈ ರೀತಿಯಾಗಿ ಎರಡು ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳೇ ಅವಿಭಾಜ್ಯ ಸಂಖ್ಯೆಗಳು, ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಹಾಗಾದ್ರೆ ಅತ್ಯಂತ ಚಿಕ್ಕದಾದಂಥ ಅವಿಭಾಜ್ಯ ಸಂಖ್ಯೆ ಯಾವುದು? 2. ಅತ್ಯಂತ ಚಿಕ್ಕ ಅಂತ ಅವಿಭಾಜ್ಯ ಸಂಖ್ಯೆ 2. ಜೊತೆಗೆ ಅವಿಭಾಜ್ಯ ಸಂಖ್ಯೆಗಳಲ್ಲಿ ಸಮಸಂಖ್ಯೆ ಆಗಿರೋದು ಅದು ಒಂದೇ ಮಾತ್ರ, 2 ಮಾತ್ರ. ಏನಪ್ಪಾ ಅಂದ್ರೆ ಇದು ಸಮಸಂಖ್ಯೆಯಾಗಿದೆ. ಇದು ಬಿಟ್ಟರೆ ಯಾವ ಸಮಸಂಖ್ಯೆಗಳು ಸಹಿತ ಅವಿಭಾಜ್ಯ ಉಳಿದಂಥ ಅವಿಭಾಜ್ಯ ಸಂಖ್ಯೆಗಳಲ್ಲಿ ಬರುವುದಿಲ್ಲ.
ಅದು ಗೊತ್ತಿರಲಿ. ಅತ್ಯಂತ ಚಿಕ್ಕದಾದಂಥ ಅವಿಭಾಜ್ಯ ಸಂಖ್ಯೆಯು 2 ಹಾಗೂ ಸಮ ಸಂಖ್ಯೆಯಾಗಿರುವಂಥ ಅವಿಭಾಜ್ಯ ಸಂಖ್ಯೆಯು 2 ಮಾತ್ರ. ಉಳಿದವು ಎಲ್ಲವೂ ಬೆಸ ಸಂಖ್ಯೆಗಳೇ ಆಗಿರ್ತವೆ. ಆದರೆ ಅವು ಕೇವಲ 2 ಅಪವರ್ತನ ಹೊಂದಿರ್ತವೆ. ಇಲ್ಲಿ 1ರಿಂದ 10ರವರೆಗೆ, 11ರಿಂದ 20ರವರೆಗೆ, 21ರಿಂದ 30ರವರೆಗೆ, 31ರಿಂದ 40ರವರೆಗೆ, 41ರಿಂದ 50, ಹೀಗೆ 1ರಿಂದ 100ರವರೆಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳನ್ನ ಇಲ್ಲಿ ಬರೆಯಲಾಗಿದೆ. ನೋಡಿ, 1ರಿಂದ 10ರವರೆಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳು 2, 3, 5, 7, 4 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. 11ರಿಂದ 20ರವರೆಗೆ 11, 13, 17, 19, ಇಲ್ಲಿಯೂ ಸಹಿತ 4 ಇದಾವೆ. 1ರಿಂದ 10ರಲ್ಲಿಯೂ 4, 11ರಿಂದ 20ರಲ್ಲಿಯೂ ಸಹಿತ 4 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. 21ರಿಂದ 30ರಲ್ಲಿ ಕೇವಲ 2 ಇದಾವೆ, 23 ಮತ್ತು 29. 31ರಿಂದ 40ರಲ್ಲಿ 2 ಇದಾವೆ, 31 ಮತ್ತು 37. 41ರಿಂದ 50ರಲ್ಲಿ 3 ಇದಾವೆ, 41, 43, 47. ಸಾರಿ, 1ರಿಂದ 50ರವರೆಗಿರುವಂತಹ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ 15. 1ರಿಂದ 50ರವರೆಗೆ 15 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. 51ರಿಂದ 60ರಲ್ಲಿ 2 ಇದಾವೆ, 53, 59. 61ರಿಂದ 70ರಲ್ಲಿ 61 ಮತ್ತು 67 ಇದಾವೆ. 71ರಿಂದ 80ರಲ್ಲಿ 71, 73, 79 ಇದೆ. 81ರಿಂದ 90ರಲ್ಲಿ 83 ಮತ್ತು 89 ಇದೆ. 91ರಿಂದ 100ರಲ್ಲಿ ಕೇವಲ 1 ಇದೆ, 97. ಹಾಗಾದರೆ 51ರಿಂದ 100ರವರೆಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳು 10. ಇಲ್ಲಿ 1ರಿಂದ 50ರವರೆಗೆ 15 ಇದಾವೆ, 51ರಿಂದ 100ರವರೆಗೆ 10 ಇದಾವೆ. ಒಟ್ಟಿರುವಂತಹ ಅವಿಭಾಜ್ಯ ಸಂಖ್ಯೆಗಳು 1ರಿಂದ 100ರವರೆಗೆ ಒಟ್ಟು 25 ಅವಿಭಾಜ್ಯ ಸಂಖ್ಯೆಗಳು ಬರ್ತಾ ಇದ್ದಾವೆ. 25 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. ತಮಗಿದು ನೋಟ್ ಮಾಡ್ಕೊಳ್ಳಿ, 1ರಿಂದ 10ರವರೆಗೆ ಯಾವ್ಯಾವ ಬರ್ತಾ ಇದ್ದಾವೆ. ಹೀಗೆ 11ರಿಂದ 20 ಇವನ್ನೆಲ್ಲವನ್ನ ತಾವು ನೋಟ್ ಮಾಡ್ಕೋಬೇಕು. ಇವುಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಒನ್ಸ್ ಅಗೇನ್ ಶಾರ್ಟ್ ಆಗಿ ಹೇಳ್ತೀನಿ ನೋಡಿ. ಸ್ವಾಭಾವಿಕ ಸಂಖ್ಯೆಗಳಂದ್ರೆ ತಾವು ಬರ್ಕೋಬೇಕು, ಎಣಿಕೆಯ ಸಂಖ್ಯೆಗಳಿಗೆ ಸ್ವಾಭಾವಿಕ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಪೂರ್ಣ ಸಂಖ್ಯೆಗಳಂದ್ರೆ ಎಣಿಕೆಯ ಸಂಖ್ಯೆಗಳಿಗೆ 0ಯನ್ನು ಸೇರಿಸಿದ್ರೆ ಪೂರ್ಣ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಬೆಸ ಸಂಖ್ಯೆಗಳು ಮತ್ತೆ ಸಮ ಸಂಖ್ಯೆಗಳು 2ರಿಂದ ಭಾಗಿಸಲ್ಪಡುವಂತಹ ಸಂಖ್ಯೆಗಳು ಅಥವಾ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ರೆ ಅದು ಸಮ ಸಂಖ್ಯೆ. ಬೆಸ ಸಂಖ್ಯೆ ಅಂದ್ರೆ 2ರಿಂದ ಭಾಗಿಸಲ್ಪಡದಿರುವಂತಹ ಸಂಖ್ಯೆಗಳು, ಭಾಗಿಸಲ್ಲ ಅಂತ ಸಂಖ್ಯೆಗಳಿಗೆ ಬೆಸ ಸಂಖ್ಯೆಗಳು. ಅಥವಾ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 1, 3, 5, 7, 9 ಇದ್ರೆ ಅವು ಬೆಸ ಸಂಖ್ಯೆ ಅಂತ ಕರಿತೀವಿ. ಅವಿಭಾಜ್ಯ ಸಂಖ್ಯೆಗಳಂದ್ರೆ ಕೇವಲ 2 ಅಪವರ್ತನಗಳು ಹೊಂದಿದ್ರೆ ಅವಕ್ಕೆ ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಅತ್ಯಂತ ಚಿಕ್ಕದಾದಂಥ ಅವಿಭಾಜ್ಯ ಸಂಖ್ಯೆ 2, ಅತ್ಯಂತ ಚಿಕ್ಕದಾದಂಥ ಅಥವಾ ಸಮಸಂಖ್ಯೆಯಾಗಿರುವಂಥ ಅವಿಭಾಜ್ಯ ಸಂಖ್ಯೆ 2. ಓಕೆ, ಇದು ತಾವೆಲ್ಲರೂ ಇದನ್ನ ನೋಟ್ ಮಾಡಿಕೊಳ್ಳಿ.
ನಾವು ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಂಖ್ಯೆಗಳಲ್ಲಿ ಭಾಜ್ಯ ಸಂಖ್ಯೆಗಳು. ಇಲ್ಲಿ ಭಾಜ್ಯ ಸಂಖ್ಯೆಗಳಂದ್ರೆ ಎಣಿಕೆಯ ಸಂಖ್ಯೆಗಳಂದ್ರೆ ಸ್ವಾಭಾವಿಕ ಸಂಖ್ಯೆಗಳು. ಎಣಿಕೆಯ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನು ಹೊರತುಪಡಿಸಿ ಹಾಗೂ ಒಂದನ್ನು ಹೊರತುಪಡಿಸಿ ಇರುವಂಥ ಸಂಖ್ಯೆಗಳೆಲ್ಲವೂ ಭಾಜ್ಯ ಸಂಖ್ಯೆಗಳು. ಎಣಿಕೆಯ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನು ಹಾಗೂ ಒಂದನ್ನು ಹೊರತುಪಡಿಸಿ ಉಳಿದಿರುವಂಥ ಸಂಖ್ಯೆಗಳಿಗೆ ನಾವು ಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಅಥವಾ ಹೇಗೆ ಹೇಳ್ಬೋದು ಇನ್ನೊಂದು ಸಾರಿ ಅದನ್ನ ಅಂದ್ರೆ, ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳಿಗೆ ಭಾಜ್ಯ ಸಂಖ್ಯೆಗಳಂತ ಕರಿತೇವೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಂದ್ರೆ ಏನು ಅಂದ್ರೆ, ಎರಡಕ್ಕಿಂತ ಹೆಚ್ಚು ಸಂಖ್ಯೆಯಿಂದ ಭಾಗಿಸಲ್ಪಡಬೇಕು ಒಂದು ಸಂಖ್ಯೆ. ಈಗ ಉದಾಹರಣೆ ನೋಡೋಣ, 4. 4 ಯಾವುದರಿಂದ ಭಾಗಿಸುತ್ತೆ? 4 ಒಂದರಿಂದ ಭಾಗಿಸಲ್ಪಡುತ್ತೆ, ಅಂದ್ರೆ 1 4 4. ನೆಕ್ಸ್ಟು ಎರಡರಿಂದ ಭಾಗಿಸಲ್ಪಡುತ್ತೆ, 2 2 4. ನೆಕ್ಸ್ಟು ನಾಲ್ಕರಿಂದ ಭಾಗಿಸಲ್ಪಡುತ್ತೆ, 4 1 4. ಅಂದ್ರೆ 3 ಸಂಖ್ಯೆಗಳಿಂದ ಭಾಗಿಸಲ್ಪಡುತ್ತೆ. ಹಾಗಾಗಿ ಭಾಜ್ಯ ಸಂಖ್ಯೆಗಳಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರಬೇಕು. ಈ ಭಾಗಿಸಲ್ಪಡುವಂಥ ಸಂಖ್ಯೆಗಳಿಗೆ ನಾವು ಅಪವರ್ತನಗಳಂತ ಕರಿತಾ ಇದ್ದೇವೆ. ಸರಿ, ಈಗ ಇನ್ನೊಂದು ಉದಾಹರಣೆ 6 ತೆಗೆದುಕೊಳ್ಳೋಣ. 6 ತೆಗೆದುಕೊಳ್ಳೋಣ. 6 ಯಾವ ಸಂಖ್ಯೆಯಿಂದ ಭಾಗಿಸಲ್ಪಡುತ್ತೆ? ಒಂದರಿಂದ. 1 6 6, 2 3 6, 3 2 6, 6 1 6. ಒಟ್ಟು 4 ಅಪವರ್ತನಗಳನ್ನು ಇದು ಹೊಂದಿದೆ. ಇದು 3 ಹೊಂದಿದೆ, ಇದು 4 ಹೊಂದಿದೆ. ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಹೊಂದಿರುವಂತಹ ಸಂಖ್ಯೆಗಳೇ ಭಾಜ್ಯ ಸಂಖ್ಯೆಗಳು. ಆದರೆ ಒಂದು ಇದು ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ. ಇದು ಒಂದು, ಇದು ನೆನ್ಪಿಟ್ಕೊಳ್ಳಿ, ಒಂದನ್ನೋದು ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ. ಅವಿಭಾಜ್ಯ ಆದರೆ ಎರಡು ಅಪವರ್ತನ ಇರಬೇಕು, ಭಾಜ್ಯ ಆದರೆ ಎರಡಕ್ಕಿಂತ ಹೆಚ್ಚು ಅಪವರ್ತನ ಹೊಂದಿರಬೇಕು. ಒಂದು ಇದು ಕೇವಲ ಒಂದೇ ಒಂದು ಅಪವರ್ತನ ಹೊಂದಿರೋದ್ರಿಂದ ಇದು ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ. ನಾ ಹೇಳ್ದಂಗೆ ಹೇಳ್ದಂಗೆ ನೀವು ನೋಟ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟು ಅವಳಿ ಅವಿಭಾಜ್ಯ ಸಂಖ್ಯೆಗಳು. ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು? ಟ್ವಿನ್ ಪ್ರೈಮ್ ನಂಬರ್ಸ್ ಅಂದ್ರೆ ಏನು? ಇಲ್ಲಿ ನೋಡಿ, ಉದಾಹರಣೆ ಕೊಟ್ಟಿದ್ದೀನಿ. ಇಲ್ಲಿ 3 ಇದೆ, ಇಲ್ಲಿ 5 ಇದೆ. ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವೆ ಒಂದು ಭಾಜ್ಯ ಸಂಖ್ಯೆಯನ್ನು ಹೊಂದಿದ್ರೆ, ಒಂದೇ ಭಾಜ್ಯ ಸಂಖ್ಯೆ ಬರಬೇಕು, ಬೇರೆ ಎಕ್ಸ್ಟ್ರಾ ಹೆಚ್ಚಿಗೆ ಬರಬಾರ್ದು. ಅಂದ್ರೆ ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವೆ ಒಂದು ಭಾಜ್ಯ ಸಂಖ್ಯೆಯನ್ನು ಹೊಂದಿದ್ರೆ ಅದು ನಾವು ಅವಳಿ ಅವಿಭಾಜ್ಯ ಸಂಖ್ಯೆಗಳು, ಟ್ವಿನ್ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಇದ್ರ ಮಧ್ಯದಲ್ಲಿ ಯಾವುದಿದೆ ಭಾಜ್ಯ ಸಂಖ್ಯೆ? 4 ಇದೆ. ಇಲ್ಲಿ ನೋಡಿ ಉದಾಹರಣೆ 5 ಮತ್ತು 7, ಇವು ಅವಳಿ ಅವಿಭಾಜ್ಯ ಸಂಖ್ಯೆ. ಇವುಗಳ ನಡುವೆ ಯಾವುದಿದೆ? 6 ಇದೆ.
ಇದು 11 ಮತ್ತು 13, ಇವುಗಳ ನಡುವೆ ಯಾವುದಿದೆ? 12 ಇದೆ. ಈ 4, 6, 12 ಇವು ಭಾಜ್ಯ ಸಂಖ್ಯೆಗಳು. ಎರಡು ಭಾಜ್ಯ ಸಂಖ್ಯೆಗಳ ಮಧ್ಯಭಾಗದಲ್ಲಿ ಕೇವಲ ಒಂದು ಭಾಜ್ಯ ಸಂಖ್ಯೆ ಬಂದಿದ್ದರೆ ಅವುಗಳಿಗೆ ಅವಳಿ ಅವಿಭಾಜ್ಯ ಸಂಖ್ಯೆಗಳಂತ ಕರಿತಾ ಇದ್ದೇವೆ. ಈ ರೀತಿಯಾಗಿ ಬರಿತಾ ಹೋಗ್ಬೋದು. ನೆಕ್ಸ್ಟ್ ಇದ್ರ ಮುಂದುವರೆದಂತಹ ಭಾಗ ಸಂಖ್ಯೆಗಳಿಗೆ ಅಲ್ಪವಿರಾಮ ಹಾಕಿ ಓದಿ ಹೇಗೆ ಬರೀಬೇಕೆಂಬುದನ್ನು ನೋಡೋಣ. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ. ಈ ಸಂಖ್ಯೆಗಳನ್ನು ನಾವು ತಿಳಿದುಕೊಳ್ಳುವಂತಹ ಮೊದಲು ನಾವು ಸ್ಥಾನಬೆಲೆ ಕೋಷ್ಟಕವನ್ನು ಸ್ವಲ್ಪ ಗಮನಿಸೋಣ. ಸ್ಥಾನಬೆಲೆ ಕೋಷ್ಟಕ ಇದು ನಮ್ಮ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿರುವಂತಹ ಸ್ಥಾನಬೆಲೆ ಕೋಷ್ಟಕ. ಇಲ್ಲಿಂದ ಸ್ಟಾರ್ಟ್ ಆಗ್ತದೆ, ಬಲಭಾಗದಿಂದ ಎಡಭಾಗಕ್ಕೆ ಚಲಿಸ್ತಾ ಹೋಗಬೇಕು. ಬಲಭಾಗದಿಂದ ಎಡಭಾಗಕ್ಕೆ ಚಲಿಸಿದಂತೆಲ್ಲ ಸಂಖ್ಯೆಯ ಸ್ಥಾನ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ಎಡಭಾಗದಿಂದ ಬಲಭಾಗಕ್ಕೆ ಚಲಿಸಿದಂತೆ ಸಂಖ್ಯಾ ಸ್ಥಾನ ಬೆಲೆ ಕಡಿಮೆ ಆಗುತ್ತೆ. ನೋಡಿ, ಹೀಗೆ ಹೋದ್ರೆ ಸಂಖ್ಯಾಸ್ಥಾನ ಬೆಲೆ ಕಡಿಮೆ ಆಗುತ್ತೆ, ಅದೇ ಹೀಗೆ ಬಂದ್ರೆ ಸಂಖ್ಯಾಸ್ಥಾನ ಬೆಲೆ ಹೆಚ್ಚಾಗುತ್ತೆ. ಅಂದ್ರೆ ಬಲಭಾಗಕ್ಕೆ ಹೋದ್ರೆ ಕಡಿಮೆ ಆಗುತ್ತೆ, ಎಡಭಾಗಕ್ಕೆ ಬಂದ್ರೆ ಹೆಚ್ಚಾಗುತ್ತೆ. ಹಾಗಾದ್ರೆ ಇಲ್ಲಿ ಬಿಡಿ ಅಂದ್ರೆ 1, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ. ಸರಿ, ಈ ಸ್ಥಾನ ಬೆಲೆ ಇದೆಯಲ್ಲ, ಸೊ ಇಲ್ಲಿ ಅಲ್ಪ ವಿರಾಮ ಹಾಕ್ಬೇಕಾದ್ರೆ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸಂಖ್ಯೆ ಕೊಟ್ಟಿದ್ದಾರೆ 1 2 4 0 7 5 3. ನಾವು ಅಲ್ಪ ವಿರಾಮವನ್ನು ಹೇಗೆ ಹಾಕಬೇಕು ಫಸ್ಟು ನಾವು ತಿಳ್ಕೊಳ್ಳೋಣ. ನಾವು ಬಲಭಾಗದಿಂದ ಬರಬೇಕು. ಬಲಭಾಗದಿಂದ ಮೊದಲು ಭಾರತ ಸಂಖ್ಯಾ ಪದ್ಧತಿಯಲ್ಲಿ 3 ಅಂಕಿಗೆ ಒಂದು ಅಲ್ಪವಿರಾಮ ಹಾಕಬೇಕು. 3 ಅಂಕಿ ಆದ ನಂತರ 1 2 3 ಅಲ್ಪವಿರಾಮ ಹಾಕಿದ್ವಿ. ಅದರ ನಂತರ ಪ್ರತಿ 2 ಸಂಖ್ಯೆಗೆ ಅಲ್ಪವಿರಾಮ ಹಾಕ್ತಾ ಹೋಗ್ಬೇಕು. 1 2 1 2 ಮುಂದೆ ಇಲ್ಲ. ಅದೇ ಕೆಳಗಿನ ಸಂಖ್ಯೆಗೆ ನೋಡಿ 1 2 3 ಅಲ್ಪವಿರಾಮ, 1 2 ಅಲ್ಪವಿರಾಮ, 1 2 ಅಲ್ಪವಿರಾಮ ಮುಂದೆ ಇಲ್ಲ. ಅಂದರೆ ಅಲ್ಪ ವಿರಾಮ ಅಂದರೆ ಮೊದಲು 3 ಅಂಕಿಗಳಿಗೆ ಅಲ್ಪವಿರಾಮ ಹಾಕಬೇಕು, ನಂತರ ಎರಡೆರಡು ಅಂಕೆಗಳಿಗೆ ಅಲ್ಪವಿರಾಮ ಹಾಕ್ತಾ ಹೋಗಬೇಕು. ಇದು ಬಲಭಾಗದಿಂದ ನಾವು ಅಲ್ಪವಿರಾಮ ಹಾಕುವುದನ್ನು ಮಾಡಬೇಕು. ಬಲಭಾಗದಿಂದಲೇ ಸಂಖ್ಯೆಗಳನ್ನ ಎಣಿಸಬೇಕು. ಈ ಅಲ್ಪವಿರಾಮ ಹಾಕುವಂಥ ಉದ್ದೇಶ ಅವುಗಳನ್ನು ಕೂಡಿಸಿ ಓದಬೇಕಂತ ಅರ್ಥ. ಇಲ್ಲಿ ನೋಡಿ, ಇದು 35, ಎರಡಿದೆ, ಇದು ಈ ಎರಡಕ್ಕೆ ಅಲ್ಪವಿರಾಮ ಇದೆ 70, ಇದು ಮೂರಕ್ಕಿದೆ 421. ಇಲ್ಲಿ ನೋಡಿ, ಇದು ಒಂದೇ ಇದೆ ಅಲ್ವಾ, 1. ಇವೆರಡು ಕೂಡಿಸೋಣ, 0 3 ಅಂದರೆ 3, 2 1 ಅಂದರೆ 21, ಇದು 141. ಆದರೆ ನಾನು ಹಾಗೆ ಸಂಖ್ಯೆಯನ್ನು ಓದಿ ಆದ ಸ್ಥಾನವನ್ನು ಓದಲಿಲ್ಲ. ಸ್ಥಾನವನ್ನು ಓದಬೇಕಾದ್ರೆ ಇದು ಸ್ಥಾನ ಬೆಲೆ ಕೋಷ್ಟಕ ನಮಗೆ ಗೊತ್ತಿರಬೇಕು. ಹಾಗಾದ್ರೆ ಕೊಟ್ಟಂತ ಸಂಖ್ಯೆಯನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದುಕೊಳ್ಳೋಣ. ನೋಡಿ, 35 70 421 ಅಲ್ಪವಿರಾಮ ಹಾಕ್ತೀವಲ್ವಾ? ಓಕೆ, ನೋಡಿ ಇದು ಹೇಗೆ ಓದಬೇಕು. ಇದು ನೋಡಿ, ಲಕ್ಷ 10 ಲಕ್ಷ ಇದ್ದಿದ್ದನ್ನು ಲಕ್ಷ ಅಂತಾನೆ ಓದ್ಬೇಕು, ಯಾಕಂದ್ರೆ ಎರಡು ಕೂಡಿಸ್ತೀವಿ. ಇಲ್ಲೇ ಸಾವಿರ 10,000 ಇದ್ದಿದ್ದನ್ನು ಸಾವಿರ ಅಂತಾನೆ ಓದ್ಬೇಕು, ಯಾಕಂದ್ರೆ ಎರಡು ಕೂಡಿಸಿ ಓದಿರ್ತೀವಿ. ಸೊ ಇದು 3 ಕೂಡಿಸಿ ಓದಬೇಕು. ಅದೇ ರೀತಿ ಈ ಸಂಖ್ಯೆಯನ್ನು ನೋಡೋಣ. 1 0 3 2 1 1 4 1. ಸರಿ, ಈಗ ಅಲ್ಪವಿರಾಮ ಹಾಕಿ ಫಸ್ಟ್ ಮೂರು ಸಂಖ್ಯೆಗೆ 1 2 3, ಆಮೇಲೆ 2 2. ಓಕೆ ಸರಿ, ಇಲ್ಲಿ ಒಂದೇ ಇದೆ ನೋಡಿ, ಇದು ಒಂದೇ ಕೂಡಿಸಿ ಓದಬೇಕು. 1, ಇದು 0 3 ಅಂದ್ರೆ 3. ಲಕ್ಷ 10 ಲಕ್ಷ ಕೂಡಿಸಿ ಓದಿದಾಗ ಲಕ್ಷ ಅಂತಲೇ ಹೇಳಬೇಕು. ಸಾವಿರ 10,000 ಕೂಡಿಸಿ ಓದಿದಾಗ ಸಾವಿರ ಅಂತಲೇ ಹೇಳಬೇಕು. ಕೋಟಿ ಅದರ ನಂತರ ಬರೋದು 10 ಕೋಟಿ ಕೂಡಿ ಓದಿದಾಗ ಕೋಟಿ ಅಂತಲೇ ಹೇಳಬೇಕು. ಸರಿ, ಇದನ್ನು ಹೇಗೆ ಓದೋಣ? 35,70,421. ಇದನ್ನು ಇದೇ ರೀತಿಯಾಗಿ ಅಕ್ಷರದಲ್ಲಿ ಬರಿಬೇಕು. 1 ಕೋಟಿ ನೋಡಿ ಎಷ್ಟು ಸರಳ ಇದೆ. 1 ಕೋಟಿ 3,21,141 ಅಥವಾ 141. ಇನ್ನೊಂದು ಸಾರಿ ನೋಡಿ, ಕೂಡಿಸಿ ಓದೋದು ಯಾವ ರೀತಿಯಾಗಿದೆ. 35 ಇವೆರಡು ಕೂಡಿಸಿರೋದ್ರಿಂದ ಇದನ್ನು ಲಕ್ಷ 10 ಲಕ್ಷ ಇದ್ದಿದ್ದು ಲಕ್ಷ ಇದ್ದಿದ್ದು ಲಕ್ಷ ಅಂತ ಓದಬೇಕು. 35,70,421. ಕೆಳಗೆ ನೋಡಿ, ಇಲ್ಲಿ 1 ಕೋಟಿ 3,21,141. ಇದನ್ನ ಕೆಳಭಾಗದಲ್ಲಿ ತಾವು ಅಕ್ಷರದಲ್ಲಿ ಬರಿಬೇಕು. ತಾವು ಸಹಿತ ಅಕ್ಷರದಲ್ಲಿ ಇದನ್ನ ಬರಿಬೇಕು. ಇದೇ ರೀತಿಯಾಗಿ ಬೇರೆ ಬೇರೆ ಸಂಖ್ಯೆಗಳನ್ನು ತಾವು ಪ್ರಾಕ್ಟೀಸ್ ಮಾಡಬೇಕು. ಜೊತೆಗೆ ಸ್ಥಾನಬೆಲೆ ಕೋಷ್ಟಕದಲ್ಲಿಯೂ ಸಹಿತ ತಮಗೆ ಬರೆಯಲು ಬರಬೇಕು. ಓಕೆ.